ಜ್ಞಾನ ಭಕ್ತಿ ವೈರಾಗ್ಯ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಎಂದಿನಂತೆ ವಿಷ್ಣು ಸಹಸ್ರನಾಮದ ಅರ್ಥ ಚಿಂತನೆ ಹಾಗೂ ಶ್ಲೋಕಗಳ ಪಠನೆಯೊಂದಿಗೆ ಇಪ್ಪತ್ತೇಳು ನಕ್ಷತ್ರ ನೂರ ಎಂಟು ಪಾದಗಳಿಗೆ ಅನ್ವಯವಾಗುವಂತಹ ಶ್ಲೋಕವನ್ನು ನಾವು ತಿಳಿದುಕೊತಾ ಇದ್ದೀವಿ. ಈಗ vrushabharasi ರೋಹಿಣಿ ನಕ್ಷತ್ರದ ಮೊದಲನೆಯ ಪಾದದ ಶ್ಲೋಕವನ್ನು ತಿಳ್ಕೊಂಡ್ವಿ. ಇಂದಿನ ಸಂಚಿಕೆಯಲ್ಲಿ vrushabharasi ರೋಹಿಣಿ ನಕ್ಷತ್ರದ ಎರಡನೇ ಪಾದದ ಶ್ಲೋಕವನ್ನು ತಿಳ್ಕೊಳ್ಳೋಣ. ಸರ್ವಗಃ ಸರ್ವವಿದ್ವಾನುರ್ವಿಷ್ಟಕ್ಸೇನೋ ಜನಾರ್ದನಃ ವೇದೋ ವೇದ ವಿದವ್ಯಂಗೋ ವೇದಾಂಗೋ ವೇದವಿತ್ ಕವಿಃ. ಸರ್ವಗಃ ಮೊದಲನೇ ಪದ ಸರ್ವಗಃ ಅಂತ ಇದೆ. ಸರ್ವಗಃ ಎಂದರೆ ಎಲ್ಲ ಕಡೆ ಇರುವ ಪರಿಪೂರ್ಣ ಜ್ಞಾನವುಳ್ಳ, ಎಲ್ಲವನ್ನು ತಿಳಿದಿರುವ, ಕೊನೆಗೆ ಎಲ್ಲವನ್ನು ಸಂಹಾರ ಮಾಡುವಂತಹ ಭಗವಂತ. ಅಂದರೆ ಎಲ್ಲವನ್ನೂ ಆಶ್ರಯಗೊಂಡವನು ಎಂಬ ಅರ್ಥವನ್ನು ನಾವು ಇಲ್ಲಿ ತಿಳ್ಕೋಬೋದು. ಎರಡನೇ ಪದ ಸರ್ವವಿದ್ವಾನುಹು. ಸರ್ವವಿದ್ವಾನುಹು ಸರ್ವವಿದ್ವಾನುಹು ಅಂದರೆ ಇಲ್ಲಿ ಸರ್ವವಿತ್ ಎಂದರೆ ಎಲ್ಲವನ್ನೂ ಪಡೆದು ಸತ್ಯ ಸಂಕಲ್ಪ ಆಪ್ತಕಾಮ ಅಂತ ಕರಿಬೋದು. ಆದರೆ ಭಾನು ಎಂದರೆ ಎಲ್ಲ ಬೆಳಕನ್ನು ಬೆಳಗಿಸುವ ಮೂಲಕ ಕಾರಣನಾದ ಸೂರ್ಯ. ಸರ್ವವಿದ್ಭಾನುಹು ಎಂದರೆ ಸತ್ಯ ಸಂಕಲ್ಪ ಹಾಗೂ ಎಲ್ಲ ಬೆಳಕನ್ನು ಪ್ರೇರೇಪಿಸುವಂತಹ ಮೂಲವಾದ ಬೆಳಕೇ ಸರ್ವವಿದ್ಭಾನುಹು ಅಂತ ಭಾನುಹು ಅಂತ ಕರಿಬೋದು. ಮೂರನೇ ಪದ ವಿಷ್ಟಕ್ಸೇನಃ ಅಂದರೆ ವಿಶ್ವಕ್ಸೇನಃ ಅಂದರೆ ಭಗವಂತನ ಕಣ್ಣು ತಪ್ಪಿಸಿ ಏನನ್ನ ಮಾಡಲು ನಾವು ಸಾಧ್ಯವಿಲ್ಲ. ಆತನ ಸೇನೆ ಪ್ರಪಂಚದ ಮೂಲೆ ಮೂಲೆಗಳಲ್ಲೂ ಅಡಗಿದೆ. ಅಂಡಾಂಡ ಪಿಂಡಾಂಡಗಳಲ್ಲಿ ಇಡೀ ಬ್ರಹ್ಮಾಂಡದಲ್ಲಿ ವ್ಯಾಪಿಸಿ ನಿಂತಿದೆ. ಭಗವಂತ ತಮ್ಮ ಹೃತ್ಕಮಲದಲ್ಲಿ ನೆಲೆಸಿದ್ದಾನೆ ಹಾಗೂ ಆತನ ಸುತ್ತ ಅವನ ಪ ಪರಿವಾರ ದೇವತೆಗಳು ವ್ಯಾಪಿಸಿದ್ದಾರೆ. ಕಣ್ಣಿನಲ್ಲಿ ಸೂರ್ಯ, ಕಿವಿಯಲ್ಲಿ ಚಂದ್ರ, ಮೂಗಿನಲ್ಲಿ ವಾಯು, ನಾಲಿಗೆಯಲ್ಲಿ ವರುಣ, ಬಾಯಲ್ಲಿ ಅಗ್ನಿ, ಕೈಯಲ್ಲಿ ಇಂದ್ರ, ಕಾಲಲ್ಲಿ ಜಯಂತ, ಹೀಗೆ ಸಮಸ್ತ ಇಂದ್ರಿಯಗಳಲ್ಲಿ ಭಗವಂತನ ಸೇನೆ ತುಂಬಿದೆ. ಅಂದರೆ ಪಂಚಭೂತಗಳಿಂದ ಮತ್ತು ಪಂಚಕೋಶಗಳಿಂದಾದ ಅನ್ನಮಯ ಕೋಶ, ಪ್ರಾಣಮಯ ಕೋಶ, ವಿಜ್ಞಾನಮಯ ಕೋಶ, ಮನೋಮಯ ಕೋಶ ಹಾಗೂ ಆನಂದಮಯ ಕೋಶ ನಮ್ಮ ದೇಹದಲ್ಲಿ ನೆಲೆಸಿರುವ ಎಲ್ಲ ದೇವತೆಗಳನ್ನು ಪುಂಡರೀಕಾಕ್ಷನಾಗಿ ಶ್ರೀ ಲಕ್ಷ್ಮೀ ಜೊತೆಗಿದ್ದು ಆ ಭಗವಂತ ನಿಯಂತ್ರಿಸಿರುತ್ತಾನೆ. ಸೂರ್ಯಮಂಡಲದಲ್ಲಿದ್ದು ಸೂರ್ಯ ಕಿರಣದೊಂದಿಗೆ ಈ ಬ್ರಹ್ಮಾಂಡದಲ್ಲಿ ವ್ಯಾಪಿಸಿರುವ ಭಗವಂತನನ್ನು ವಿಶ್ವಕ್ಸೇನ ಎಂದು ಕರೀತಾರೆ.
ತುಂಬ ಚೆನ್ನಾಗಿ ವಿಶ್ವಕ್ಸೇನ ಎಂಬ ಪದಕ್ಕೆ ವಿಶ್ಲೇಷಣೆ ನೀಡಿದ್ದಾರೆ. ಅದರಲ್ಲಿ ಇಲ್ಲಿ ನಾವು ತಿಳ್ಕೊಂಡ್ವಿ ಕಣ್ಣಿನಿಗೆ ಅಭಿಮಾನಿ ದೇವತೆ ಸೂರ್ಯ. ಇದೆಲ್ಲರೂ ತಿಳಿದುಕೊಳ್ಬೇಕಾಗಿರುವಂತಹ ಒಂದು ಸಾಮಾನ್ಯವಾದ ಜ್ಞಾನ. ಅಂದರೆ ಕಣ್ಣಿಗೆ ಅಭಿಮಾನಿ ದೇವತೆ ಸೂರ್ಯ, ಕಿವಿಗೆ ಅಭಿಮಾನಿ ದೇವತೆ ಚಂದ್ರ, ಮೂಗಿನಲ್ಲಿ ವಾಯು, ನಾಲಿಗೆಯಲ್ಲಿ ವರುಣ, ಬಾಯಲ್ಲಿ ಅಗ್ನಿ, ಕೈಯಲ್ಲಿ ಇಂದ್ರ, ಕಾಲಲ್ಲಿ ಜಯಂತ. ಈ ಈ ಹೀಗೆ ಸಪ್ತ ಇಂದ್ರಿಯಗಳಲ್ಲಿ, ಸಮಸ್ತ ಇಂದ್ರಿಯಗಳಲ್ಲಿ ಭಗವಂತನ ಸೇನೆ ತುಂಬಿದೆ. ಅಂದರೆ ನಮಗಿವಾಗ ಕಣ್ಣಿಂದೇನೋ ಪ್ರಾಬ್ಲಮ್ ಇರ್ಬೋದು ಅಥವಾ ಕಣ್ಣಿನ ದೋಷಗಳಿದ್ದರೆ ಅಲ್ಲಿ ಅಭಿಮಾನಿ ದೇವತೆ ಯಾರು ಅಂದರೆ ಸೂರ್ಯ. ಆತನನ್ನು ನಾವು ಸ್ಮರಿಸಬೇಕು. ಸೂರ್ಯನ ಒಂದು ಆದಿತ್ಯ ಹೃದಯ ಪಾರಾಯಣವನ್ನು ನಾವು ಹೇಳ್ಕೊಂಡ್ರೆ ಕಣ್ಣಿನ ಸಮಸ್ಯೆ ಖಂಡಿತವಾಗ್ಲೂ ದೂರವಾಗತ್ತೆ. ಅದೇ ರೀತಿ ಕಿವಿಗೆ ಯಾರು ಅಭಿಮಾನಿ ದೇವತೆ? ಚಂದ್ರ. ಯಾರಿಗಾರು ಕಿವಿಯ ಒಂದು ತುಂಬ ತೊಂದರೆಗಳಿದ್ದರೆ ಆಗ ಪ್ರತಿ ಹುಣ್ಣಿಮೆಯ ದಿನ ಹಾಲು ಅನ್ನವನ್ನು ತಿನ್ನಬೇಕಾಗತ್ತೆ. ಹಾಲು ಅಂದರೆ ಅನ್ನ ಅಂದರೆ ಎರಡೂ ಬಿಳಿಯ ಆಕಾರದಲ್ಲಿರೋದ್ರಿಂದ ಚಂದ್ರನ ಒಂದು ಪ್ರತಿಬಿಂಬ ಆ ಹಾಲು ಅನ್ನದಲ್ಲಿ ಇರುತ್ತೆ ಅಂತ ದೊಡ್ಡವರು ಹೇಳ್ತಾರೆ. ಆದ್ದರಿಂದ ಯಾರಿಗೆ ಕಿವಿಯ ಪ್ರಾಬ್ಲಮ್ಗಳಿದೆಯೋ ಅಥವಾ ಕಿಯ ಕಿವಿಯ ಒಂದು ದೋಷಗಳಿದ್ದರೆ ಇದು ವೈದಿಕ ಹಿನ್ನೆಲೆಯಲ್ಲಿ ಇರುವಂತಹ ಒಂದು ನಮಗೆ ತೊಂದರೆಗೆ ಕಂಡುಕೊಳ್ಬೇಕಾಗಿರುವಂತಹ ಮಾರ್ಗ. ಆದ್ದರಿಂದ ಒಂದೊಂದು ಅಧಿದೇವತೆಗಳು ಒಂದೊಂದು ಅಂಗಾಂಗಗಳಿಗೆ ಇರೋದ್ರಿಂದ ನಮಗೆ ಆ ಅಂಗಾಂಗಗಳ ಕೊರತೆ ಬಂದಾಗ ಆ ಅಭಿಮಾನಿ ದೇವತೆಯನ್ನು ಅದರ ಒಳಗೆ ಭಗವಂತನನ್ನು ನಾವು ಚಿಂತಿಸಬೇಕು. ನಂತರ ಬರುವ ಒಂದು ಪದ ಜನಾರ್ದನಃ. ಜನನ, ಜನ, ಅರ್ಧನ ಅಂದರೆ ಜನಾರ್ದನಃ. ಇಲ್ಲಿ ಅರ್ಧನ ಎನ್ನುವ ಪದ ಕೊನೆಗೊಳಿಸುವವನು ಎಂಬ ಅರ್ಥವನ್ನು ಕೊಡುತ್ತೆ. ಜನ ಅನ್ನುವ ಪದಕ್ಕೆ ಅನೇಕ ಅರ್ಥಗಳಿದೆ. ಜನ ಎಂದರೆ ದುರ್ಜನ, ಜನಾರ್ದನ ಎಂದರೆ ದುರ್ಜನನಾಶಕ, ಜನ ಎಂದರೆ ಜನನ ಉಳ್ಳವರು, ಜನಾರ್ದನ ಎಂದರೆ ಜನನ ಮುಕ್ತ ಮುಕ್ತಾಯಗೊಳಿಸುವವನು ಅಂದರೆ ಮುಕ್ತಿಪ್ರದಾಯಕ, ಜನ ಎಂದರೆ ಸಜ್ಜನ, ಸ ಜನಾರ್ದನ ಎಂದರೆ ಸಜ್ಜನರ ಪ್ರಾರ್ಥನೆ ಸ್ವೀಕರಿಸಿ ಅವರ ಅಭೀಷ್ಟನವನ್ನು ಪೂರೈಸುವವನು ಎಂಬ ಅರ್ಥವನ್ನು ಕೊಡುತ್ತೆ. ಹಾಗೆ ಜನ ಎಂದರೆ ದೇಹ, ಜನಾರ್ದನ ಎಂದರೆ ಜೀವರಿಗೆ ದೇಹದಿಂದ ಮುಕ್ತಿ ಕೊಡುವವನು ಅಂದರೆ ಮೋಕ್ಷಪ್ರದಾಯಕನಾಗಿ ಇಲ್ಲಿ ವಿಶ್ಲೇಷಣೆಯನ್ನು ನಾವು ವಿಸ್ತಾರವಾಗಿ ನೋಡ್ಬೋದು. ನಂತರ ಬರುವ ಪದ ವೇದ. ಭಗವಂತ ಸಮಸ್ತ ವೇದಗಳಿಂದ ಪ್ರತಿಪಾದ್ಯನಾದವನು. ಅವನು ಅನಾದಿ ನಿತ್ಯ ಎಲ್ಲವನ್ನೂ ತಿಳಿದವನು, ಎಲ್ಲವನ್ನೂ ನಮಗೆ ತಿಳಿಯುವಂತೆ ಮಾಡುವವನು, ನಮಗೆ ಜ್ಞಾನದ ಜೊತೆಗೆ ಸ್ಮರಣ ಶಕ್ತಿ ದಯಪಾಲಿಸುವವನೇ ಭಗವಂತ ವೇದ.
ಹಾಗೆ ವೇದವಿತ್ ಅಂದರೆ ಭಗವಂತ ಗೀತೆಯಲ್ಲಿ ತಾನೇ ಹೇಳ್ಕೊಂಡಿದ್ದಾನೆ, ವೇದಾಂತಕೃತ್ ವೇದ ವೇದ ವಿ ವಿದೇವಃ ಅಂದರೆ ವೇದಾಂತ ಕೃದ್ ವೇದ ವಿದೇವ ಚ ಅಹಂ. ಆತ ಅಂದರೆ ಈ ಶ್ಲೋಕದ ಅರ್ಥ ಏನಾಗಿದೆ ಅಂದರೆ, ಆತ ಮಾತ್ರ ವೇದದ ಸಂಪೂರ್ಣ ಅರ್ಥವನ್ನು ತಿಳಿದವನು. ವೇದಗಳಲ್ಲಿ ಭಗವಂತನ ಅನಂತ ಗುಣಗಳನ್ನು ಹೇಳಿದ್ದಾರೆ. ಆದರೆ ನಮಗೆ ಎಲ್ಲವೂ ಅರ್ಥವಾಗುವುದಿಲ್ಲ. ಯಾಕಂದರೆ ನಮಗಿರುವುದು ಸೀಮಿತವಾಗಿರುವಂತಹ ಬುದ್ಧಿ ವೇದದ ಎಲ್ಲ ಅರ್ಥವನ್ನು ಗ್ರಹಿಸಲು ಶಕ್ತಿ ಇಲ್ಲ. ಅದು ಮಾನವರಿಗೆ ಮೊದಲಾಗೇ ಇಲ್ಲ. ವೇದ ಮಂತ್ರಗಳಿಂದ ಕನಿಷ್ಠ ಮೂರು ಅರ್ಥಗಳಿವೆ. ಎಲ್ಲವನ್ನು ತಿಳಿದವನು ಕೇವಲ ಭಗವಂತನೊಬ್ಬನೇ. ಸಾಮಾನ್ಯರಾದ ನಾವು ನಮ್ಮ ಜೀವಿತ ಕಾಲದಲ್ಲಿ ವೇದದ ಅಲ್ಪ ಸ್ವಲ್ಪ ಅರ್ಥವನ್ನು ಮಾತ್ರ ತಿಳಿಯಲು ಸಾಧ್ಯ. ಈ ರೀತಿ ವೇದ ಸಂಪೂರ್ಣ ಅರ್ಥವನ್ನು ತಿಳಿದವನೇ ಭಗವಂತ ವೇದವಿತ್ ಅಂತ ನಾವು ವಿಸ್ತಾರಣೆಯನ್ನು ನೋಡ್ಬೋದು. ಮುಂದಿನ ಪದ ಅವ್ಯಂಗ. ಇಲ್ಲಿ ವ್ಯಂಗ ಅಂದರೆ ವಿಕಲಾಂಗ ಅಂತ. ವಿಕಲಾಂಗ ಅಂದರೆ ಪರಿಪೂರ್ಣವಾದ ಅಂಗ ಎಂದರ್ಥ. ಭಗವಂತನ ಒಂದೊಂದು ಅಂಗವೂ ಅವನ ಸ್ವರೂಪ, ಆದ್ದರಿಂದ ಆತ ಅವ್ಯಂಗ. ಇನ್ನು ಅವಿ ಎಂದರೆ ಸೂರ್ಯ, ಅವಿಹಿಹಿ ಎಂದರೆ ಅಗ್ನಿ. ಸೂರ್ಯ ಆಕಾಶದಲ್ಲಿ, ವಾಯು ಉಸಿರಿನಲ್ಲಿ ಹಾಗೂ ಅಗ್ನಿ ಭೂಮಿಯಲ್ಲಿ ಭಗವಂತನ ಮೂರು ಜ್ಯೋತಿರ್ಮಯ ಸ್ವರೂಪಗಳಿವೆ. ಹಿಂದೆ ಋಷಿಗಳು ಸಾಮಾನ್ಯವಾಗಿ ಭಗವಂತನನ್ನು ಸೂರ್ಯನಲ್ಲಿ ಉಪಾಸನೆ ಮಾಡುತ್ತಿದ್ದರು. ಯಾಕಂದರೆ ಅಗ್ನಿಮುಖೇನ ಉಪಾಸನೆ ಸರ್ವೇ ಸಾಮಾನ್ಯ. ಆದ್ದರಿಂದ ಗಾಯತ್ರಿ ಹೀಗೆ ಹೇಳುತ್ತಿದ್ರು, ಹೇಳುತ್ತದೆ, ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಹೀಗೆ ಮೂರು ರೂಪದಲ್ಲಿ ಜಗತ್ತನ್ನು ರಕ್ಷಣೆ ಮಾಡುವವನೇ ಭಗವಂತ ಅವ್ಯಂಗ ಎಂದು ವಿಶ್ಲೇಷಣೆಯನ್ನು ನಾವು ನೋಡ್ಬೋದು. ನಂತರ ಬರುವಂತಹ ಪದ ಶಿಕ್ಷಾ. ಶಿಕ್ಷಾ ಎಂದರೆ ಶಿಕ್ಷಣ. ನಮ್ಮ ಧ್ವನಿಯಿಂದ, ನಮ್ಮ ಅನುಭವದಿಂದ ವೇದ ಮಂತ್ರಗಳನ್ನು ಉಚ್ಚರಿಸುವುದು ಹೇಗೆ ಎಂದು ತಿಳಿಸುವ ಶಾಸ್ತ್ರ ಶಿಕ್ಷಾ. ಸಂಸ್ಕೃತದಲ್ಲಿ ನಾವು ಉಚ್ಚಾರ ಉಚ್ಚಾರವನ್ನು ಸ್ವಲ್ಪ ತಪ್ಪಾಗಿ ಹೇಳಿದರೂ ಕೂಡ ಅದರ ವ್ಯತಿರಿಕ್ತವಾಗಿ ಅರ್ಥವನ್ನು ಕೊಡುತ್ತೆ. ಉದಾಹರಣೆಗೆ ಫಲ ಮತ್ತು ಫಲ. ಇಲ್ಲಿ ಫಲ ಎಂದರೆ ಹಣ್ಣು, ಫಲ ಎಂದರೆ ಮಾಂಸ. ಆದ್ದರಿಂದ ನಾವು ತುಂಬ ಎಚ್ಚರವಾಗಿ ವೇದ ಮಂತ್ರಗಳನ್ನು ಉಚ್ಚರಿಸಬೇಕು. ಇದಕ್ಕಾಗಿ ತಪ್ಪನ್ನು ನಾವು ಎಲ್ಲೇ ಏನಾದರೂ ಉಚ್ಚಾರಣೆ ಮಾಡಬೇಕಾದ್ರೆ ತಪ್ಪಾಗಿದ್ದರೆ ಆ ಪ್ರಾಯಶ್ಚಿತ್ತ.
ಮಂತ್ರಕ್ಕೆ ಮಂತ್ರವನ್ನು ಜಪದ ಕೊನೆಗೆ ಹೇಳ್ತೇವೆ. ಸ್ವರ ವರ್ಣಲೋಪ ದೋಷ ಪ್ರಾಯಶ್ಚಿತ್ತಾರ್ಥಂ ನಾಮತ್ರಯ ಮಂತ್ರಜಪಂ ಕರಿಷ್ಯೆ ಎಂದು ಹೇಳಿ ನಾವು ಈ ಬಾರಿ ಈ ಕೆ ನಾವು ಈಗ ಹೇಳುವಂತಹ ಶ್ಲೋಕವನ್ನು ಮೂರು ಬಾರಿ ಹೇಳ್ಕೋಬೇಕಂತೆ. ಯಾವುದೇ ಒಂದು ನಾವು ತಪ್ಪಾಗಿ ಉಚ್ಚಾರಣೆ ಮಾಡಿದಾಗ ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ, ಅಚ್ಯುತಾನಂತ ಗೋವಿಂದೇಭ್ಯೋ ನಮಃ ಅಂತ ಇಷ್ಟು ಚೆನ್ನಾಗಿ ವಿವರಣೆಯನ್ನು ಕೊಟ್ಟಿದ್ದಾರೆ. ಇಷ್ಟು ಅದ್ಭುತವಾಗಿ ನಾವು ತಿಳಿಸಿಕೊಟ್ಟಿರುವಂತಹ ಬನ್ನಂಜೆ ಆಚಾರ್ಯರಿಗೆ ನಾವು ಎಷ್ಟು ಪ್ರಮಾಣ ಪ್ರಣಾಮಗಳನ್ನು ಹೇಳಿದ್ರೂ ಸಾಲದು. ಕಲ್ಪಃ, ಹಾಗೆ ನಾವು ಬ್ರಹ್ಮನ ಕಲ್ಪವನ್ನು ನಾವು ಈಗಾಗಲೇ ಯೋಚ ನಾವು ಹಿಂದಿನ ಶ್ಲೋಕದಲ್ಲಿ ನೋಡಿದ್ವಿ. ಕಲ್ಪ ಅಂದರೆ ಕಲ್ಪ ಯಾವ ಮಂತ್ರವನ್ನು ಯಾವ ವಿಧಾನದಲ್ಲಿ ಉಪಯೋಗಿಸಿ ಆರಾಧನೆ ಮಾಡಬೇಕು ಎನ್ನುವುದು ತಿಳಿಸುತ್ತೆ. ಅದೇ ರೀತಿ ವ್ಯಾಕರಣ ಅಂದರೆ ಶಬ್ದವನ್ನು ಸರಿಯಾಗಿ ಉಚ್ಚಾರ ಮಾಡುವುದಕ್ಕೆ ಬೇಕಾದ ಅಂಶಗಳನ್ನು ವ್ಯಾಕರಣ ತಿಳಿಸುತ್ತದೆ. ನಿರುಕ್ತ ಅಂದರೆ ಶಬ್ದವನ್ನು ಒಡೆದಾಗ ಅದು ಯಾವ ಯಾವ ಧಾತುವಿನಿಂದ ಹುಟ್ಟಿದೆ, ಅದರ ಅರ್ಥ ವಿಸ್ತಾರ ಏನು ಎನ್ನುವುದನ್ನು ನಿರುಕ್ತವಾಗಿ ತಿಳಿಸಿಕೊಡುವುದೇ ನಿರುಕ್ತ. ಅದೇ ರೀತಿ ಜ್ಯೋತಿಷ ಅಂದರೆ ಜ್ಯೋತಿಷ ಪುಣ್ಯಕರ್ಮ ಮಾಡಲು ಯಾವ ಕಾಲ ಹೆಚ್ಚು ಪ್ರಾಶಸ್ತವಾದ ಕಾಲ ಎಂದು ಕ ತಿಳಿಸುತ್ತದೆಯೋ, ವಾತಾವರಣದಲ್ಲಿ ಕೆಲವೊಮ್ಮೆ ಪ್ರತಿಬಂಧಕ ಶಕ್ತಿಗಳಿರುತ್ತದೆ ಹಾಗೂ ಇನ್ನು ಕೆಲವೊಮ್ಮೆ ಅನುಕೂಲಕರ ಶಕ್ತಿಗಳಿರುತ್ತದೆ. ವಾತಾವರಣದಲ್ಲಿ ಅನುಕೂಲಕರ ಶಕ್ತಿಗಳಾಗಿರುವ ಮಾಡಿದ ಕರ್ಮ ಕೈಗೊಡುತ್ತದೆ. ಇದನ್ನು ತಿಳಿಸುವ ಶಾಸ್ತ್ರ ಜ್ಯೋತಿಷ್ಯ. ಅದೇ ರೀತಿ ಛಂದಸ್ಸು, ಭಗವಂತನ ಗುಣಗಾನ ಮಾಡುವ ಮಂತ್ರವನ್ನು ಶ್ರುತಿಬದ್ಧನಾಗಿ ಲಯಬದ್ಧವಾಗಿ ಹೇಗೆ ಹೇಳಬೇಕು ಎನ್ನುವುದನ್ನು ಛಂದಸ್ಸು ತಿಳಿಸಿಕೊಡುತ್ತದೆ. ಈ ಆರು ಅಂಶಗಳಲ್ಲಿ ವೇದಗಳು ಯಾರಿಗೋಸ್ಕರ ಇವೆಯೋ ಅವನೇ ವೇದಾಂಗ. ಇಷ್ಟು ಚೆನ್ನಾಗಿ ಹೇಳಿದ್ದಾರೆ. ಮುಂದಿನ ಪದ ವೇದವಿತ್. ಈ ನಾಮ ಒಂದೇ ಶ್ಲೋಕದಲ್ಲಿ ಎರಡನೇ ಬಾರಿಗೆ ಬಂದಿದೆ. ಅಂದರೆ ವೇದ ಎಂದರೆ ಜ್ಞಾನ ಹಾಗೂ ವಿತ್ ಎಂದರೆ ಜ್ಞಾನಿ. ಭಗವಂತ ಜ್ಞಾನವುಳ್ಳವನೂ ಹೌದು, ಜ್ಞಾನವುಳ್ಳವನೂ ಹೌದು. ಜ್ಞಾನವೂ ಅವನೇ, ಜ್ಞಾನಿಯೂ ಅವನೇ. ವೇದವನ್ನು ನಮಗೆ ಋಷಿಮುನಿಗಳ ಮೂಲಕ ಕೊಟ್ಟವನು ಮತ್ತು ವೇದಗಳಿಂದ ಪ್ರತಿಪಾದ್ಯವಾದವನೇ ವೇದವಿತ್. ನಂತರ ಬರುವುದು ಕವಿಹಿ. ನಾವು ದೇವರ ಪೂಜೆ ಪ್ರಾರಂಭದಲ್ಲಿ ಗಣಪತಿ ಸ್ತೋತ್ರವನ್ನು ಹೇಳ್ತೀವಿ. ಗಣಾನಾಂ ತ್ವಾ ಗಣಪತಿಂ ಹಂ ಹವಾಮಹೇ ಕವಿಂ ಕವೀನಾಂ ಉಪಮಶ್ರ ಮವಸ್ತಮಂ ಅಂತ ನಾವು ಈ ಶ್ಲೋಕವನ್ನು ಪಠಿಸ್ತೀವಿ. ಇನ್ನು ಆ ಗಣಪತಿ ಸ್ತೋತ್ರದಲ್ಲಿ ಗಣಪತಿಯನ್ನು ಕವಿಗಳ ಕವಿ ಎಂದು ವರ್ಣಿಸ್ತೀವಿ. ಅದೇ ರೀತಿ ಗಣಗಳಲ್ಲಿ ಶ್ರೇಷ್ಠನಾದ ಕವಿಗಳ ಕವಿಯಾದ ನೀನು ನನ್ನಲ್ಲಿ ಬಂದು ಕೂಡು ಎಂದು ಪೂಜೆ ಪ್ರಾರಂಭದಲ್ಲಿ ಕೇಳುತ್ತೇವೆ. ಏನಿದರ ಅರ್ಥ ಆಗಿರ್ಬೋದು ಅಂದರೆ, ಭಗವಂತನನ್ನು ಗಣಪತಿ ಎಂದು ಕರೆಯಲು ಕಾರಣವೇನು, ಪೂಜೆಯನ್ನು ಗಣಪತಿ ಸ್ತೋತ್ರದಿಂದ ಏಕೆ ಪ್ರಾರಂಭಿಸಬೇಕು ಎಂಬುದಕ್ಕೆ ಇಲ್ಲಿ ಒಂದು ಉತ್ತರವಿದೆ. ಗಣಪತಿ ಆಕಾಶ ತತ್ವದ ದೇವತೆ. ಆತ ಜೀವಗಣ, ಇಂದ್ರಿಯಗಣ, ಜ್ಞಾನಗಣ ಹಾಗೂ ಭೂತಗಣ ಇಡೀ ವಿಶ್ವ ಆಕಾಶದಿಂದ ಪ್ರಾರಂಭವಾಗುತ್ತದೆ. ಗಣಪತಿ ಪಂಚಭೂತಗಳ ಒಡೆಯ. ಪಂಚಭೂತಗಳಿಂದಾದ ಈ ನಮ್ಮ ದೇಹ ಇಂದ್ರಿಯಗಳ ಅಧಿಪತಿ ಆತ. ಇಂದ್ರಿಯಗಳ ಒಡೆಯನಾದ ಆತನನ್ನು ಮೊದಲು ಸ್ಮರಿಸಿ, ಬಾರಯ್ಯ ನನ್ನ ಇಂದ್ರಿಯಗಳಲ್ಲಿ ಕುಳಿತು ನನ್ನ ಕೈಯಿಂದ ನಿನ್ನ ಪೂಜೆಯನ್ನು ಮಾಡುವಂತೆ, ನನ್ನ ಕಣ್ಣುಗಳಿಂದ ನಿನ್ನನ್ನು ನೋಡುವಂತೆ, ನನ್ನ ಬಾಯಿಯಿಂದ ನಿನ್ನ ಗುಣಗಾನ ಮಾಡುವಂತೆ ಮಾಡು ಎಂದು ಪ್ರಾರ್ಥಿಸಿಕೊಳ್ಳುತ್ತೇವೆ. ಭಗವಂತ ಅನಾದಿಕವಿ ಹಾಗೂ ಚತುರ್ಮುಖ ಬ್ರಹ್ಮ ಆದಿಕವಿ. ಇಲ್ಲಿ ಕವಿ ಎಂದರೆ ಎಲ್ಲವನ್ನೂ ಬಲ್ಲವನು ಎಂದರ್ಥ. ಇದಲ್ಲದೆ ಅನೇಕ ಅರ್ಥ ಕವಿ ಎನ್ನುವ ಪದಕ್ಕಿದೆ. ಶಬ್ದ ಸೃಷ್ಟಿ ಮಾಡುವವನು, ಶಬ್ದಾರ್ಥ ಸಂಬಂಧ ತಿಳಿದವನು, ಶಬ್ದಗಳಿಗೆ ಹೊಸ ಆಯಾಮ ಕೊಡುವವನು ಇತ್ಯಾದಿ ಜನಸಾಮಾನ್ಯರಾದ ನಾವು ದೈನಂದಿನ ಕಾರ್ಯಗಳಲ್ಲಿ ಅನೇಕ ಶಬ್ದಗಳನ್ನು ಅರ್ಥ ತಿಳಿಯದೆ ಉಪಯೋಗಿಸುತ್ತೇವೆ. ತಮ್ಮ ಈಗಿನ ಶಿಕ್ಷಣ ಪದ್ಧತಿ ಕೂಡ ಇದಕ್ಕೆ ಮೂಲ ಕಾರಣವಾಗಿ ಪ್ರತಿಬಿಂಬಿಸುತ್ತೆ. ಉದಾಹರಣೆ, ಪತ್ರ ಬೈ ಬರೆಯುವಾಗ ನಾವು ಕ್ಷೇಮ, ನೀವು ಕ್ಷೇಮ, ಯೋಗಕ್ಷೇಮದ ಬಗ್ಗೆ ತಿಳಿಸುತ್ತೇವೆ. ಇಲ್ಲಿ ಯೋಗಕ್ಷೇಮ ಎಂದರೆ ಏನು ಎನ್ನುವುದು ನಮ್ಮಲ್ಲಿ ಹೆಚ್ಚಿನವರಿಗೆ ತಿಳಿದೇ ಇಲ್ಲ. ಇಲ್ಲ ಇಲ್ಲದ ಇಲ್ಲದನ್ನು ಪಡೆಯುವುದು ಯೋಗ ಅಂದರೆ ಅಪ್ರಾಪ್ತಂ ಪ್ರಾಪ್ತಿ ಯೋಗ, ಪಡೆದಿದ್ದನ್ನು ಉಳಿಸಿಕೊಳ್ಳುವುದು ಕ್ಷೇಮ. ಶಬ್ದದ ಅಂತರಾಳದ ಅರ್ಥವನ್ನು ಅರಿತು ಮಾತನಾಡುವವರೇ ಕವಿಗಳು. ಭಗವಂತ ಕವಿಗಳ ಕವಿ. ಸರ್ವನಾಮ ರೂಪಾತ್ಮಕನಾದ ಸರ್ವಜ್ಞ. ಸಂಸ್ಕೃತದ ಏಕಾಕ್ಷರ ರೂಪದಲ್ಲಿ ಕೋಶದಲ್ಲಿ ನೋಡಿದರೆ ಆ, ಕ, ಯ, ಪ್ರ, ವಿ, ಸಂ, ಭೂ, ಮೌ, ನ, ಹ ಇತ್ಯಾದಿ ಏಕಾಕ್ಷರಗಳು ಭಗವಂತನ ಗುಣವನ್ನು ವರ್ಣಿಸುತ್ತೆ. ಇಲ್ಲಿ ಕ ಎಂದರೆ ಆನಂದ, ವ ಎಂದರೆ ಜ್ಞಾನ, ವಿ ಎಂದರೆ ವಿಶಿಷ್ಟವಾದ ಜ್ಞಾನ. ಆದ್ದರಿಂದ ಕವಿ ಎಂದರೆ ವಿಶಿಷ್ಟವಾದ ಜ್ಞಾನಾನಂದ ಸ್ವರೂಪ. ಎಷ್ಟು ಚಂದವಾಗಿ ಈ ಅರ್ಥವನ್ನು ನಾವು ತಿಳ್ಕೊಂಡಿದ್ದೀವಿ ಅಂದರೆ, ಮೊದಲು ನಾನು ವಿಷ್ಣು ಸಹಸ್ರನಾಮವನ್ನು ಪಠಿಸಬೇಕಾದ್ರೆ ಬರೀ ಶ್ಲೋಕವನ್ನು ಹೇಳ್ಕೊಂಡು ಹೋಗ್ತಿದ್ದೆ. ಈಗ ಆ ಶ್ಲೋಕ ಬಂದಿದ ತಕ್ಷಣ ಆ ಶ್ಲೋಕದ ಅರ್ಥ ನನಗೂ ಗೋಚರವಾಗತ್ತೆ. ಇದನ್ನು ನಾವು ಮುಖ್ಯವಾಗಿ ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು. ಶ್ಲೋಕ ಇನ್ನೊಂದ್ಸಲ.
ಶ್ಲೋಕವನ್ನು ಇನ್ನೊಮ್ಮೆ ಪಠನೆ ಮಾಡೋಣ. ಸರ್ವಘ ಸರ್ವವಿದ್ವಾನುರ್ವಿಷ್ಟಕ್ಸೇನೋ ಜನಾರ್ದನಃ ವೇದೋ ವೇದವಿದವ್ಯಂಗೋ ವೇದಾಂಗೋ ವೇದವಿತ್ ಕವಿಃ. ಇದಾಗಿತ್ತು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ vrushabharasi ರೋಹಿಣಿ ನಕ್ಷತ್ರದ ಮೂರನೇ ಪಾದಕ್ಕೆ ಯಾವ ಶ್ಲೋಕ ಬರುತ್ತೆ ಎಂಬುದನ್ನು ನೋಡೋಣ. ಅಲ್ಲಿವರೆಗೂ ನಮಸ್ಕಾರ.